ರಾಹುಲ ಏನ್ ಹಿಂಗಂತವನೆ, ಹಿಂಗಿಂಗನ್ನ ಲೇ ಬೆಳ್ಳುಳ್ಳಿ ಕಬಾಬ್ ತಿಂದ್ರ ಒನ್ ಮೋರ್ ಒನ್ ಮೋರ್ ಅಂದ್ರ ಬಂದು ಅಲ್ಲಾಡ್ಸಪ್ಪ, ಬಂದು ಅಲ್ಲಾಡ್ಸಪ್ಪ, ಒನ್ ಮೋರ್ ಅಂದ್ರ.
ಹಾಯ್ ಹಲೋ ಗಾಯ್ಸ್, ಇವತ್ತು ನಾವು ಹೋಗ್ತಾ ಇರೋದು ನೋಡಿ ಈ ಒಂದು ವಿಡಿಯೋನ ನೀವು ನೋಡಿರ್ತೀರ ತುಂಬಾ ಕಡೆ.
ನಾನು ಪ್ರತಿ ಒಂದು ಪದಕ್ಕೂ ರಾಹುಲ ರಾಹುಲ ಅಂತೀನಿ.
ಇದೇ ಒಂದು ಹೋಟೆಲ್ಗೆ ಇವಾಗ ನಾವು ಹೋಗ್ತಾ ಇರೋದು. ಈ ಒಂದು ವಿಡಿಯೋದಲ್ಲಿ ಇದಾರಲ್ವಾ, ಇವ್ರನ್ನ ಹುಡ್ಕೊಂಡು ಹೋಗ್ತಾ ಇದೀವಿ. ಸೊ ನೋಡೋಣ ಏನಾಗುತ್ತೆ ಹೋಟ್ಲಲ್ಲಿ, ಹೋಗೋಣ. ಇದೇ ಹೋಟೆಲ್, ಇದೇ ಹೋಟೆಲ್ ಅಲ್ಲೇ ಇರೋದು ಇವರು, ಹೋಟೆಲ್ ಚಂದ್ರು. ಈಗ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ಒಳಗಡೆ ನಮ್ಮ ಡಾಕ್ಟರ್ ರಾಜಣ್ಣನ ಫೋಟೋ ಹಾಕಿದ್ರೆ, ಡಾಕ್ಟರ್ ರಾಜ್ಕುಮಾರ್ ಮತ್ತೆ ಪುನೀತ್ ರಾಜ್ಕುಮಾರ್ ಅವರು ಮತ್ತೆ ಅವರ ತಾಯಿ ಪಾರ್ವತಿ ರಾಜ್ಕುಮಾರ್ ಅವ್ರದ್ದು. ಓ ಒಳಗಡೆ ನೋಡ್ಗುರು ಏನ್ ಜನ ಅವ್ರೆ, ಕುತ್ಕೊಳೋದಕ್ಕೆ ಜಾಗ ಇಲ್ಲ. ಕುತ್ಕೊಳಕ್ ಹೋಗ್ಲಿ ನಿಂತ್ಕೊಳೋದಕ್ಕೂ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಹೋಗೋಣ ಒಳಗಡೆ. ಇದಾರ ಇಲ್ಲ ನಮ್ಮ ಚಂದ್ರು ಚಂದ್ರು ಅಣ್ಣ ಅವರು ಮತ್ತೆ ಆ ರಾಹುಲ.
ಏನ್ ಗುರು ಏನ್ ಗುರು
ಫುಲ್ ಜಾಮು.
ಜನಗಳ
<laughs>
ಇಲ್ಲ ಇಲ್ಲ ಆಗ್ತಾ ಇಲ್ಲ. ಪ್ರಾಬ್ಲಮ್ ಮಾಡ್ಬಿಟ್ಟು ಅಣ್ಣ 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 ಇನ್ನೇನು ಎಂಟೆಂಟು ಮುದ್ದೆ, ಏಳು ಏಳು ಚಪಾತಿ, ಎರಡು ಐಟಮ್ ಹೇಳ್ತಾ ಇದೆಯಾ? ಆಮೇಲೆ ನೋಡು ಐದು ಮುದ್ದೆ ತೊಗೊಳೋದ ಅದಕ್ಕೆ ಫಸ್ಟ್ ನಡಬುದಾ?
ಎಷ್ಟಾಯ್ತು?
ರಾಹುಲ, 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 ಒಂದ್ ಮುದ್ದೆ ಕಟ್ಕೊಳ್ತು ಬೇಗ. ರಾಹುಲ.
ಏ ಇಬ್ರು ತುಂಬಾನೇ ತುಂಬಾನೇ ಫ್ರೆಂಡ್ಲಿ, ಇಬ್ರು ಚೆನ್ನಾಗಿ ಮಾತಾಡಿಸ್ತಾರೆ ಹೋಟ್ಲಲ್ಲಿ ಹೋದ್ರೆ, ನಮ್ಮ ಚಂದ್ರಣ್ಣ ಮತ್ತೆ ಆ ರಾಹುಲ. ಸೊ ನಾವು ಬಂದು ಫೇಮಸ್ ಬೆಳ್ಳುಳ್ಳಿ ಕಬಾಬ್ ಹಾಗೆ ಮೂರು ಪ್ಲೇಟ್ ಬಿರಿಯಾನಿ ತಗೊಂಡ್ವಿ. ಎಷ್ಟಾಗಿರ್ಬೋದು? ಮೂರು ಪ್ಲೇಟ್ ಬಿರಿಯಾನಿ ಮತ್ತೆ ಬೆಳ್ಳುಳ್ಳಿ ಕಬಾಬ್ ಸೇರಿ ಸೆವೆನ್ ನೈಂಟಿ, ಹತ್ತು ರೂಪಾಯಿ ಕಡಿಮೆ ಎಂಟು ನೂರು ರೂಪಾಯಿ ಆಯ್ತು ನೋಡಿ ನಮ್ದು. ನಾವು ಇಲ್ಲಿ ತಿನ್ಲಿಲ್ಲ, ಯಾಕೆ ಅಂತಂದ್ರೆ ಫುಲ್ ಜನ, ಹಾಗಾಗಿ ಪಾರ್ಸಲ್ ತಗೊಂಬಿಟ್ಟಿದೀವಿ. ಬೆಂಗಳೂರಿನ ರೇಸ್ ಕೋರ್ಸ್ ರೋಡಲ್ಲಿ ಇರ್ತಕ್ಕಂಥದ್ದು ಈ ಹೋಟೆಲ್ ಚಂದ್ರು. ತಪ್ಪದೆ ಒನ್ ಟೈಮ್ ಆದ್ರೂ ವಿಸಿಟ್ ಮಾಡಿ, ಚೆನ್ನಾಗಿದೆ. ಈ ಊಟಕ್ಕಂತೂ ಡಿಮ್ಯಾಂಡ್ ಇದೆಯಲ್ಲ ಗೊತ್ತಿಲ್ಲ, ಆದ್ರೆ ಈ ರಾಹುಲ್ನ ನೋಡ್ಬೇಕಂತೂ ಇಲ್ಲಿ ಡಿಮ್ಯಾಂಡು ಡಿಮ್ಯಾಂಡು ಹೋಟ್ಲಲ್ಲಿ. ಈ ಒಂದು ಬೆಳ್ಳುಳ್ಳಿ ಕಬಾಬು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ಅಲ್ಲ ಸದ್ದು ಮಾಡಿರೋದು, ಈ ಹೋಟ್ಲಲ್ಲೂ ಫುಲ್ ಹವಾ. ಯಾಕೆ ಅಂತಂದ್ರೆ ಬೆಳ್ಳುಳ್ಳಿ ಕಬಾಬು ಒಂದು ಪ್ಲೇಟ್ ಬಂದು ಟೂ ಹಂಡ್ರೆಡ್ ಅಂಡ್ ಟ್ವೆಂಟಿ, ಇನ್ನೂರ ಇಪ್ಪತ್ತು ರೂಪಾಯಿ ಬೆಳ್ಳುಳ್ಳಿ ಕಬಾಬ್. ನಮ್ದು ಬಿರಿಯಾನಿ ಫೈವ್ ಫಾರ್ಟಿ, ಬೆಳ್ಳುಳ್ಳಿ kebab two twenty plus parcel charge ಒಂದು ಮೂವತ್ತು ರೂಪಾಯಿ, ಏಳ್ನೂರ ತೊಂಬತ್ತು ರೂಪಾಯಿ, ಎಂಟುನೂರು ರೂಪಾಯಿ.
ರಾಹುಲ ಏನ್ ಹಿಂಗಂತವನೆ, ಹಿಂಗಿಂಗನ್ನ ಲೇ ಬೆಳ್ಳುಳ್ಳಿ ಕಬಾಬ್ ತಿಂದ್ರ ಒನ್ ಮೋರ್ ಒನ್ ಮೋರ್ ಅಂದ್ರ ರುಬ್ಕೊಡೋ ರಾಹುಲ ಅಂದೆ, ಚೆನ್ನಾಗಿ ರುಬ್ದ ಕೊಟ್ಟ. ರಾಹುಲ ಇಲ್ಲಿ ಬಂದು ಅಲ್ಲಾಡ್ಸಪ್ಪ ಸ್ವಲ್ಪ.